Praise Lord. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರು ನಮ್ಮೆಲ್ಲರಿಗೂ ಕೊಟ್ಟಂತಹ ಆಶೀರ್ವಾದಗಳಿಗಾಗಿ, ಸಮಾಧಾನಕ್ಕಾಗಿ ಆತನ ನಾಮಕ್ಕೆ ಕೋಟಿ ಕೋಟಿ ಸ್ತೋತ್ರ ಉಂಟಾಗಲಿ. ಈ ದಿನ ವಾಕ್ಯ ಧ್ಯಾನಕ್ಕಾಗಿ ಒಂದು ಕೊರಿಂಥ ಹದಿನೈದನೇ ಅಧ್ಯಾಯ ಅದರಲ್ಲಿ ಐವತ್ತ ಏಳನೇ ವಚನದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ: ಆದರೆ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಮೂಲಕ ನಮಗೆ ಜಯವನ್ನು ಕೊಟ್ಟಿದ್ದಾನೆ, ಆತನಿಗೆ ಸ್ತೋತ್ರವಾಗ. ದೇವರ ವಾಕ್ಯ ಹೇಳುವಂಥದ್ದಾಗಿದೆ, ದೇವರು ನಮಗೆ ಕರ್ತನಾದ ಯೇಸು ಕ್ರಿಸ್ತನಲ್ಲಿ ಜಯವನ್ನು ಕೊಟ್ಟಿದ್ದಾನೆ. ಯಾವುದರಲ್ಲಿ ಆತನು ನಮಗೆ ಜಯವನ್ನು ಕೊಟ್ಟಿದ್ದಾನೆ? ದೇವರು ಮೊಟ್ಟ ಮೊದಲಾಗಿ ಆದಾಮನನ್ನು ಉಂಟು ಮಾಡಿದಾಗ ಆದಾಮನು ದೇವರ ಮಾತಿಗೆ ಅವಿಧೇಯನಾದ, ಪಾಪವನ್ನು ಮಾಡಿದ, ದೇವರ ಮಹಿಮೆಯನ್ನ ಕಳೆದುಕೊಂಡ. ಆದರೆ ಯೇಸು ಕ್ರಿಸ್ತನು ಎರಡನೇ ಆದಾಮನಾಗಿ ಬಂದು ಆತನು ಎಲ್ಲಾ ಶೋಧನೆಯನ್ನ, ಪಾಪವನ್ನ ಜಯಿಸಿ ದೇವರ ಒಂದು ಆಶೀರ್ವಾದವನ್ನು ಕಳೆದುಕೊಂಡಂತಹ ಸ್ಥಿತಿಯಲ್ಲಿದ್ದಂತಹ ಈ ಮನುಷ್ಯ ಕುಲಕ್ಕೆ ದೇವರು ಆಶೀರ್ವಾದವನ್ನ ತಂದನು. ಅದು ಕ್ರಿಸ್ತ ಯೇಸುವಿನಲ್ಲಿ ನಮಗೆ ಜಯವನ್ನ ಕೊಟ್ಟನು. ಸೈತಾನನು ಹವ್ವಳನ್ನ, ಆದಾಮನನ್ನ ವಂಚಿಸಿ ದೇವರ ಚಿತ್ತ ಪೂರ್ಣಗೊಳ್ಳದಂತೆ, ದೇವರ ಆಶೀರ್ವಾದಗಳನ್ನು ಅವರು ಹೊಂದದಂತೆ, ದೇವರ ಮಾತುಗಳಿಗೆ ವಿಧೇಯರಾಗದಂತೆ ಅವರನ್ನ ಶೋಧನೆಯಲ್ಲಿ, ಪಾಪದಲ್ಲಿ ಬೀಳಿಸಿ ದೇವರ ಒಂದು ಆಲೋಚನೆಯಿಂದ ದೂರವನ್ನು ಮಾಡಿದನು. ಆದರೆ ಎರಡನೇ ಆದಾಮನಾಗಿ ಯೇಸು ಕ್ರಿಸ್ತನ ಲೋಕಕ್ಕೆ ಬಂದಾಗ ಸೈತಾನನ ಮೇಲೆ ಸಂಪೂರ್ಣವಾದಂತಹ ಜಯವನ್ನ ಹೊಂದಿ ಯೇಸು ಕ್ರಿಸ್ತನು ಇವತ್ತು ನಮಗೆ ಆತನು ಹೇಳಿದಂತಹ ಮಾತು, ನಾನು ಲೋಕವನ್ನು ಜಯಿಸಿದ್ದೇನೆ, ಈಗ ನೀವು ಲೋಕವನ್ನ ಜಯಿಸಿರಿ. ಕ್ರಿಸ್ತ ಯೇಸುವಿನಲ್ಲಿ ನಮಗೆ ಸಂಪೂರ್ಣವಾದಂತಹ ಜಯವನ್ನ ಹೊಂದಿದೆ. ಅಂದ್ರೆ ನಾವಿನ್ನು ಪಾಪಕ್ಕೆ ದಾಸರಲ್ಲ, ಸೈತಾನಿಗೆ ದಾಸರಲ್ಲ. ಅನೇಕ ವಿಧವಾದಂತಹ ಹೋರಾಟಗಳು, ಶೋಧನೆಗಳು ನಮ್ಮ ಜೀವಿತಕ್ಕೆ ಬಂದರೂ ಕೂಡ ನಾವು ಅವೆಲ್ಲವನ್ನು ಕೂಡ ಕ್ರಿಸ್ತ ಯೇಸುವಿನಲ್ಲಿ ಜಯಿಸಲಿಕ್ಕೆ ಸಾಧ್ಯವುಂಟು. ಯೇಸು ಕ್ರಿಸ್ತನಲ್ಲಿ ನಮಗೆ ಸಿಕ್ಕಂತಹ ಜಯ ಅದು ಪಾಪದ ಮೇಲೆ ಜಯ, ಶೋಧನೆಗಳ ಮೇಲೆ ಜಯ, ಈ ಒಂದು ಲೋಕದಲ್ಲಿ ಇರುವಂತಹ ಕೆಟ್ಟ ಕಾರ್ಯಗಳ ಮೇಲೆ ಜಯ.
ಯೇಸು ಕ್ರಿಸ್ತನು ಆತನು ಸೈತಾನನ ಮೇಲೆ ಜಯವನ್ನ ಹೊಂದಿದ್ದು ಇವತ್ತು ನಮಗೆ ಆ ಜಯವನ್ನ ಅನುಭವಿಸುವಂತ ಕೃಪೆಯನ್ನ ಆತನು ಕೊಟ್ಟವನಾಗಿದ್ದಾನೆ. ನರಕದ ಮೇಲೆ ಆತನು ಜಯವನ್ನು ಕೊಟ್ಟಿದ್ದಾನೆ. ಶಾಪಗಳ ಮೇಲೆ, ರೋಗಗಳ ಮೇಲೆ ಅಥವಾ ವ್ಯಾಧಿಗಳ ಮೇಲೆ, ಅಂಧಕಾರದ ಶಕ್ತಿಗಳ ಮೇಲೆ ಕ್ರಿಸ್ತ ಯೇಸುವಿನಲ್ಲಿ ಇವತ್ತು ನಮಗೆ ಜಯವನ್ನು ಕೊಟ್ಟಿದ್ದಾನೆ. ಇವತ್ತು ಜಯವು ನಮ್ಮದಾಗಿದೆ. ಏನು ನಾವು ಈ ಲೋಕದಲ್ಲಿ ಹೋರಾಡುವಂತಹ ಸೈತಾನನ ವಿರುದ್ಧವಾಗಿ ನಾವು ಭಯಪಡದೆ, ಸೈತಾನನ ಮಾತುಗಳಿಗೆ ಕಿವಿಗೊಡದೆ, ಸೈತಾನನು ನಮ್ಮ ವಿರುದ್ಧವಾಗಿ ತರುವಂತಹ ಎಲ್ಲ ಹೋರಾಟಗಳನ್ನು ನಾವು ಜಯಿಸಿ ಕ್ರಿಸ್ತ ಯೇಸುವಿನಲ್ಲಿ ಆ ಜಯವನ್ನ ನಾವು ಸಾರಬೇಕಾಗಿದೆ. ಈ ಲೋಕದಲ್ಲಿ ನಾವು ಹೋರಾಡುವುದು ನಮ್ಮ ಶರೀರದಲ್ಲಿರುವಂತಹ ಶಕ್ತಿ, ಸಾಮರ್ಥ್ಯ, ಜ್ಞಾನ ಅಥವಾ ಬುದ್ಧಿಯಿಂದಲ್ಲ, ಆದರೆ ಕ್ರಿಸ್ತ ಯೇಸುವಿನ ಒಂದು ಸಹಾಯದಿಂದ, ಪವಿತ್ರಾತ್ಮನ ಒಂದು ಶಕ್ತಿಯಿಂದ, ದೇವರ ಆತ್ಮನ ಮೂಲಕವಾಗಿ ನಮಗೆ ವಿರುದ್ಧವಾಗಿ ಬರುವಂತಹ ಎಲ್ಲ ಕಾರ್ಯಗಳ ಮೇಲೆ ನಾವು ಕ್ರಿಸ್ತ ಯೇಸುವಿನಲ್ಲಿ ನಾವು ಜಯವನ್ನ ಹೊಂದಲಿಕ್ಕೆ ಸಾಧ್ಯವಾಗುವಂಥದ್ದಾಗಿದೆ. ಯಾಕೆ ಕ್ರಿಸ್ತ ಯೇಸುವಿನಲ್ಲಿ ಯಾಕಂತ ಹೇಳುವುದಾದ್ರೆ, ಕ್ರಿಸ್ತನು ಈ ಲೋಕದಲ್ಲಿ ಆತನು ಮೂವತ್ತ ಮೂರು ವರ್ಷಗಳ ಕಾಲ ಆತನು ಜೀವಿಸಿದಾಗ ಆತನಿಗೆ ವಿರುದ್ಧವಾಗಿ ಬಂದಂತ ಎಲ್ಲ ಶೋಧನೆಯ ಹೋರಾಟಗಳ ಮೇಲೆ ಆತನು ಜಯವನ್ನ ಸಾಧಿಸಿ ತೋರಿಸಿದನು. ಶಿಲುಬೆ ಮೇಲೆ ಆತನು ತನ್ನ ಪ್ರಾಣವನ್ನು ಕೊಡುವುದರ ಮುಖಾಂತರವಾಗಿ ಸೈತಾನ್ ಈ ಲೋಕಕ್ಕೆ ತಂದಂತಹ ಎಲ್ಲ ವಿಧವಾದಂತಹ ಕೆಟ್ಟ ಕಾರ್ಯಗಳು, ಪಾಪದ ಮೇಲೆ ಕ್ರಿಸ್ತನು ಜಯಿಸಿ ಇವತ್ತು ನಮಗೆ ನೀವು ಜಯಿಸಿರಿ ಎಂಬುದಾಗಿ ಆತನು ತನ್ನ ಕೃಪೆಯನ್ನು ನಮಗೆ ಅನುಗ್ರಹಿಸಿದ್ದಾನೆ. ಪ್ರಿಯ ದೇವ ಜನರೇ, ಸಹೋದರ ಸಹೋದರಿ, ಇವತ್ತು ನಿಮ್ಮ ಜೀವನದಲ್ಲಿ ದೇವರು ಜಯವನ್ನು ಕೊಟ್ಟಿದ್ದಾನೆ. ಅದು ಕ್ರಿಸ್ತ ಯೇಸುವಿನಲ್ಲಿ. ಕ್ರಿಸ್ತ ಯೇಸುವಿನಲ್ಲಿ ನೀವು ಪ್ರಾರ್ಥಿಸುವಾಗ, ಮೊರೆಯಿಡುವಾಗ ಆತನು ನಿಮಗೆ ಸಂಪೂರ್ಣವಾದಂತಹ ಜಯವನ್ನ ಆತನು ಕೊಟ್ಟವನಾಗಿದ್ದಾನೆ. ನಾವು ಸೋತು ಹೋಗುವಂತವರಲ್ಲ ಅಥವಾ ಒಪ್ಪಿಸಿಕೊಡುವಂಥವರಲ್ಲ, ಸೈತಾನ ಕಾರ್ಯಗಳಿಗೆ ಒಪ್ಪಿಸಿಕೊಡುವಂಥವರಲ್ಲ ಅಥವಾ ಸೈತಾನನಿಗೆ ಅಧೀನರಾಗುವಂಥವರಾಗಿ ಅಲ್ಲ. ಆದರೆ ಕ್ರಿಸ್ತ ಯೇಸುವಿಗೆ ನಮ್ಮನ್ನ ಸಮರ್ಪಣೆ ಮಾಡಿ ಕ್ರಿಸ್ತ ಯೇಸುವಿನ ಮೂಲಕವಾಗಿ ಕ್ರಿಸ್ತನಲ್ಲಿ ನಾವು ಇವತ್ತು ಜಯವನ್ನ ಕಾಣುವಂಥ ಕೃಪೆಯನ್ನ ಆತನು ಕೊಟ್ಟವನಾಗಿದ್ದಾನೆ. ಇವತ್ತು ದೇವರ ಮಕ್ಕಳಾಗಿ ಜೀವಿಸುವಂತಹ ನಮಗೆ ಅದು ದೇವರು ಕೊಟ್ಟಂತಹ ಆಶೀರ್ವಾದವಾಗಿದೆ. ದೇವರು ನಿರಂತರವಾಗಿ ನಮಗೆ ಕ್ರಿಸ್ತ ಯೇಸುವಿನಲ್ಲಿ ಜಯವನ್ನ ದಯಪಾಲಿಸಲಿ. ಪ್ರಾರ್ಥಿಸೋಣ. ಪರಿಶುದ್ಧನಾದ ನಮ್ಮ ತಂದೆಯಾದಂಥ ದೇವರೇ, ಕರ್ತನೆಯಪ್ಪ, ಎನ್ನ ವಾಕ್ಯನ ಕೇಳಿದಂಥ ಪ್ರತಿ ಕುಟುಂಬಗಳಿಗಾಗಿ, ವ್ಯಕ್ತಿಗಳಿಗಾಗಿ ನಾನು ಪ್ರಾರ್ಥಿಸುವಂತನಾಗಿದ್ದೇನೆ. ಕರ್ತನೆ, ಅವರ ಜೀವನದಲ್ಲಿ ಅನೇಕ ಸೋಲುಗಳನ್ನು ಅವರು ಅನುಭವಿಸಿರುವುದಾದ್ರೆ, ಅನೇಕ ಹೋರಾಟಗಳಲ್ಲಿ ಬಿದ್ದು ಹೋಗಿರುವುದಾದ್ರೆ, ಕರ್ತನೆ, ಇವತ್ತು ನೀನು ಕೊಟ್ಟಂತಹ ಈ ಒಂದು ವಾಕ್ಯ ಕ್ರಿಸ್ತ ಯೇಸುವಿನಲ್ಲಿ ನಮಗೆ ಜಯವಿದೆ. ಇವತ್ತು ಕ್ರಿಸ್ತ ಯೇಸುವಿನಲ್ಲಿ ನಂಬಿಕೆ ಇಡುವಾಗ, ವಿಶ್ವಾಸವಿಡುವಾಗ, ಆತನಲ್ಲಿ ಪ್ರಾರ್ಥಿಸುವಾಗ, ಆತನಿಗೆ ನಮ್ಮನ್ನು ಸಮರ್ಪಣೆ ಮಾಡಿಕೊಳ್ಳುವಾಗ ಆ ಸಂಪೂರ್ಣ ಜಯವು ಇವತ್ತು ನಮ್ಮದಾಗಿದೆ. ಅದಕ್ಕಾಗಿ ನಿನಗೆ ಸ್ತೋತ್ರ ಮಾಡುತ್ತನಾಗಿನ ಸ್ವಾಮಿ. ನಿಮ್ಮ ಇನ್ನು ಮೇಲೆ ನಮಗೆ ಯಾವ ಒಂದು ವಿಷಯದ ಕುರಿತು ನಮಗೆ ಭಯವಿಲ್ಲ, ಸೋತು ಹೋಗುತ್ತೇವೆ ಎಂಬ ಆತಂಕವಿಲ್ಲ. ಯಾಕೆಂದ್ರೆ ಈ ಲೋಕವನ್ನ ಜಯಿಸಿದಂತ ಕ್ರಿಸ್ತ ಯೇಸುವಿನಲ್ಲಿ ನಮಗೂ ಕೂಡ ಜಯ ಇರೋದಕ್ಕಾಗಿ ನಿನಗೆ ಕೋಟಿ ಕೋಟಿ ಸ್ತೋತ್ರ ಸಲ್ಲಿಸುತ್ತಾನೆ. ಪ್ರತಿಯೊಬ್ಬರನ್ನು ಕೂಡ ಕರ್ತನೆ ನೀನು ಆಶೀರ್ವಾದ ಮಾಡು, ನೀನು ಬಲಪಡಿಸು. ಯೇಸುವಿನ ನಾಮದಲ್ಲಿ ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂತಹ ದೇವರೇ, ಆಮೇನ್. ದೇವರು ನಿರಂತರವಾಗಿ ಕ್ರಿಸ್ತ ಯೇಸುವಿನಲ್ಲಿ ನಿಮಗೆ ಜಯವನ್ನ ದಯಪಾಲಿಸಿ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. Praise Lord.